ತುಂಬ ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ, ಕೆಲವ್ರಿಗೆ ವಾಸಿ ಆಗ್ತಿಲ್ಲ. ಅಂಥದ್ರಲ್ಲಿ ನಾನು ಡರ್ಮಿಸ್ ವಿಷಯ ಹೇಳಿದೆ. ಅದರಲ್ಲಿ ಕೆಲವೊಂದು 5 ಸೂತ್ರಗಳು ಹೇಳ್ತೀನಿ. ಈ 5 ಸೂತ್ರ ನೀವು ಫಾಲೋ ಮಾಡಿದ್ರೆ ನಿಮಗೂ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ವಾಸಿ ಆಗೋ ಸ್ಟೇಜಲ್ಲೂ ಬರ್ತೀರ ನೀವು. ಏನು ಅಂತ, ಫಸ್ಟ್ ನಿಮ್ಮ ಬಾಡಿನ ಆದಷ್ಟು ಕೂಲಾಗಿ ಇಟ್ಕೊಳ್ಳಿ. ಹೀಟ್ ಪದಾರ್ಥ ತಿನ್ನಬೇಡಿ. ಓಕೆ, ನಾ ಹೇಳ್ದಂಗೆ ಲಾವಂಚ ನೀರು ಅಥವಾ ಬಾರ್ಲಿ ನೀರು ಈ ಥರ ಕುಡೀರಿ. ದಿನಾ ಎಳ್ನೀರು ಕುಡೀರಿ. ಓಕೆ, ಸೊ ನಿಮ್ಮ ಬಾಡಿನ ಆದಷ್ಟು ಇದನ್ನು ಫಾಲೋ ಮಾಡಿ, ನೀವೇ ಹೇಳ್ತೀರಾ ಚೇಂಜಸ್ಸು. ನಾ ಹೇಳಿದ ಪ್ಯಾಕ್ ಜೊತೆ ಇದಿಷ್ಟು ಫಾಲೋ ಮಾಡಿ, ನೀವೇ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮಗೆ ಹೋಗೇ ಹೋಗುತ್ತೆ. ಫಸ್ಟು ಬಾಡಿನ ಕೂಲಾಗಿ ಇಟ್ಕೊಳ್ಳಿ. ಅಂದರೆ ಎಳ್ನೀರು ಕುಡಿಯೋದು, ಬಾರ್ಲಿ ನೀರು ಕುಡಿಯೋದು, ಲಾವಂಚ ನೀರು ಕುಡಿಯೋದು. ಎಟ್ ಅಗೇನ್ ಲಾವಂಚ ಎಲ್ಲ ನಿಮಗೆ ಬಂದರೆ ಯೂಸ್ ಮಾಡಿ, ಫೈನ್. ನೆಕ್ಸ್ಟು ಸೆಕೆಂಡ್, ಮೆಡಿಟೇಷನ್ ಮಾಡಿ. ಕೆಲವ್ರೀಗ ನನಗೆ ಹೇಮಾ, ನನಗೆ ಮೆಡಿಟೇಷನ್ ಅಂದರೆ ಏನು ಅಂತ ಗೊತ್ತಿಲ್ಲ ಅಂತಾರೆ. ಏನಿಲ್ಲ, ಒಂದು 5 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನೋಡಿ, 5 ನಿಮಿಷ. ಸ್ಟಾರ್ಟಿಂಗ್ 5 ನಿಮಿಷ ಇದ್ದರೆ ಆಮೇಲೆ 10 ನಿಮಿಷ, 15 ನಿಮಿಷ ಆ ಥರ ಮಾಡ್ಕೊಳ್ಳಿ. ಓಕೆನಾ? Meditation is must. Body control ಬರುತ್ತೆ, ಮೈಂಡು ಕಂಟ್ರೋಲ್ ಬರುತ್ತೆ. ಫೈನ್. ಫಸ್ಟ್ ಏನಂದರೆ body cool, second one meditation, third one eating habits change ಮಾಡ್ಕೊಳ್ಬೇಕು. ಜಂಕ್ ಫುಡ್ಡು, ಫ್ರೈಡ್ ಫುಡ್ಡು ಜಾಸ್ತಿ ತಿನ್ನೋಕೆ ಹೋಗಬೇಡಿ. ಏನಂತೀವಿ ಇವಾಗ ಚಿಪ್ಸು ಅದೆಲ್ಲ ಇರುತ್ತಲ್ಲ, ಉಪ್ಪು ಖಾರ ಚಾಟ್ ಮಸಾಲ ಅಂಥದ್ದು ಅವಾಯ್ಡ್ ಮಾಡಿ. ಇದನ್ನು ಒಂದು ತಿಂಗಳು ಪಥ್ಯ ಮಾಡಿ. ಯಾರು ಡರ್ಮಿಸ್ ಇರೋರಿಗೆ ಹೇಳ್ತಾ ಇದ್ದೀನಿ. ಓಕೆ, ನಾಲ್ಕನೇದು ಸ್ಟ್ರೆಸ್ ಲೆವೆಲ್ ಕಮ್ಮಿ ಮಾಡಿ. ಸ್ಟ್ರೆಸ್ ಯೋಚನೆ ಮಾಡೋದನ್ನ ಕಮ್ಮಿ ಮಾಡಿ. ನಾವೇನು ಯೋಚನೆ ಮಾಡಿದ್ರು ಯೋಚನೆ ಮಾಡದೇ ಇರೋದ್ರು ಅದು ಆಗೋದು ಹಾಗೇ ಆಗುತ್ತೆ. ಸೊ ನಾವು ಯೋಚನೆ ಮಾಡೋದ್ರಿಂದ ನಮ್ಮ ಬಾಡಿ ಮೇಲೆ ಎಫೆಕ್ಟ್ ಆಗುತ್ತೆ. ನಮ್ಮ ಬಾಡಿ ಮೇಲೆ ಎಫೆಕ್ಟ್ ಆದರೆ ಇಮ್ಮಿಡಿಯೇಟ್ ನಮ್ಮ ಸ್ಕಿನ್ನಲ್ಲಿ ಗೊತ್ತಾಗುತ್ತೆ. ಇವಾಗ ನಿಮ್ಗೆ ಏನಾದ್ರು ಬೇಜಾರಿರುತ್ತೆ, ನಿಮ್ಮ ಮುಖದಲ್ಲಿ ಗೊತ್ತಾಗುತ್ತಲ್ಲ. ನಿಮ್ಮ ಮನಸ್ಸಲ್ಲಿ ಸಂತೋಷ ಇದೆ, ಅದು ನಿಮ್ಮ ಮುಖದಲ್ಲಿ ಗೊತ್ತಾಗುತ್ತಲ್ಲ. ಸೊ ಮನಸ್ಸಿನ ಮಿರರ್ ಕನ್ನಡಿ, ಮನಸ್ಸಿನ ಕನ್ನಡಿ ಮುಖ. ಸೊ ಆದ್ದರಿಂದ ಎಲ್ಲರಿಗೂ ಸ್ಟ್ರೆಸ್ ಇದೆ, ನನಗೂ ಸ್ಟ್ರೆಸ್ ಇದೆ, ನನಗೂ ಏನಂತೀವಿ ಟೆನ್ಷನ್ಸ್ ಇದೆ. ಸೊ ಯಾವುದು ಅಷ್ಟೇ, ಇಲ್ಲಿರೋ ಟೆನ್ಷನ್ನ ಇಲ್ಲಿಗೆ ತಗೊಳ್ಬಾರ್ದು. ತಗೊಂಡ್ರೆ ಮಧ್ಯದಲ್ಲಿರೋ ಸ್ಕಿನ್ ಹಾಳಾಗೋಗುತ್ತೆ. ಓಕೆನಾ? ಸೊ ಆದಷ್ಟು ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಮಾಡಿಕೊಂಡು ನಾ ಹೇಳಿದ ಈ ರೆಮಿಡಿ ಯೂಸ್ ಮಾಡಿ, ನಿಮಗೆ 10 ಡೇಸಲ್ಲೇ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ನಾನು ಒಂದು ತಿಂಗಳವರೆಗೂ ಟೈಮ್ ಕೊಟ್ಟಿದ್ದೀನಿ. ಏನಂದರೆ ಎಳ್ನೀರು ಕುಡಿಯೋದು, ಬಾಡಿ ಕೂಲಾಗಿ ಇಟ್ಕೊಳ್ಳೋದು, ಸ್ಟ್ರೆಸ್ ಲೆವೆಲ್ನ ಕಮ್ಮಿ ಮಾಡ್ಕೊಳ್ಳೋದು, ಚೆನ್ನಾಗಿ ನಿದ್ದೆ ಮಾಡಬೇಕು. ಮಿನಿಮಮ್ 8 ಅವರ್ಸ್ ನಿದ್ದೆ ಬೇಕೇ ಬೇಕು, ಆಯಿತಾ? ನೆಕ್ಸ್ಟು ಫುಡ್ ಹ್ಯಾಬಿಟ್ಸ್ನ ಹೇಳಿದೆ, ಡೀಪ್ ಫ್ರೈ ಐಟಮ್ಸ್ ತಿನ್ನಬೇಡಿ, ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಬ್ರೊಕೊಲಿ ಮತ್ತು ಪಾಲಕ್ ಸೊಪ್ಪು ಅಂತ ತಿನ್ನಿ. ಓಕೆ, ಸ್ಟೀಮ್ಡ್ ಜಾಸ್ತಿ ತಗೊಳ್ಳಿ. ನೆಕ್ಸ್ಟು ಚೆನ್ನಾಗಿ ನಿದ್ದೆ ಮಾಡಿ ಮತ್ತು ಮುಖನ ವಾಶ್ ಮಾಡ್ತಾರೆ. ಅದ್ರ ಜೊತೆ ಮುಲತಿನ ಯೂಸ್ ಮಾಡ್ತಾರೆ. ಮುಲತಿ ಬಂದ್ಬಿಟ್ಟು ಇನ್ ಎನಿ ಫಾರ್ಮ್ ಮುಲತಿ ನಿಮಗೆ ಪ್ಯಾಚ್ ಟೆಸ್ಟೆಲ್ಲ ಆಗಿ ಬಂತು ಅಂದರೆ ಮುಲತಿ ಬಂದ್ಬಿಟ್ಟು ಇದನ್ನು ಮೆಲನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ ಮುಖದಲ್ಲಿ, ಮುಖನ ಕ್ಲಿಯರ್ ಮಾಡುತ್ತೆ. ಅದಕ್ಕೆ best example 5 months transformation of my skin ನೋಡಿ.
ಇದಂತೂ ಮ್ಯಾಜಿಕ್ ಆಗಲ್ಲ, ದಿನ ಲೈಟ್ ಹಾಕ್ಕೊಂಡು ನಾನು ಈ ಥರ ಶೈನಿಂಗ್ ತರ್ಸೋಕ್ಕಾಗಲ್ಲ ಅಲ್ವಾ? ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದು ಸ್ಕ್ರಬ್ಬು, ಒಂದು ಪ್ಯಾಕು, ಒಂದು ಜೆಲ್ ಮಾಡಿದ್ದೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ನಾನು ಹೇಳ್ದಂಗೆ 10 ದಿನ ಇದನ್ನು ಟ್ರೈ ಮಾಡಿ. ಫೈನ್. ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಏನೇನು ರೆಡಿ ಮಾಡಿದೆ ಅಂತ ನೋಡ್ಕೊ. ಫ್ರೆಂಡ್ಸ್, ಇನ್ನೊಂದು ಪ್ಯಾನ್ಗೆ ನಾನು ಸುಮಾರು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ತಾಯಿದ್ದೀನಿ. ಇದೊಂದು ಕುದಿ ಬಂದು ನನಗೆ ನೊರೆ ಥರ ಬರಬೇಕು. ಓಕೆ ನೋಡಿ, ಇನ್ನೊಂದು 2 ನಿಮಿಷ ನಮಗೆ ಜೆಲ್ ಥರ ಬಂದ್ಬಿಡುತ್ತೆ. ಫ್ರೆಂಡ್ಸ್ ನೋಡಿ, ಕಂಪ್ಲೀಟಾಗಿ ಇದು ಕಮ್ಮಿಯಾಗಿ ಜೆಲ್ ನೋಡಿ ಲೋಳೆ ಥರ ಬರ್ತಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ ನಾನು. ಫ್ರೆಂಡ್ಸ್, ಅದೇನು ಆರಿತ್ತು ನೋಡಿ, ನನಗೆ ಆ ಜೆಲ್ ಮಾತ್ರ ಬೇಕು. ಸ್ವಲ್ಪ ತಿಟ್ಟರೆ ನಿಮಗೆ ಈ ಥರ ಬಂದ್ಬಿಡುತ್ತೆ, ಅದು ಸಪ್ರೇಟ್ ಆಗುತ್ತೆ. ನೋಡಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಬರ್ತಿದೆ ಅಂತ. ಫೈನ್. ನೋಡಿ, ಜೆಲ್ ಮಾತ್ರ ತಗೊಳ್ತಾ ಇದ್ದೀನಿ. ಶ್ರೀಗಂಧದ ಪುಡಿ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚ. ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಈಗಾಗಲೇ ಜೆಲ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ನಾನು ನಿರ್ಮಲ್ ಅಥವಾ ಮನಶ್ರೀಯವರ ಕಸ್ತೂರಿ ಅರಿಶಿನ ತೊಗೊಳ್ತಾ ಇದ್ದೀನಿ. ಫೈನ್. ಇದೊಂದು ಅರ್ಧ ಚಮಚ ಅಂದರೆ ಅದೊಂದು ಕಾಲು ಚಮಚ. ಇವೆರಡೂ ಮಿಕ್ಸ್ ಮಾಡೋದಕ್ಕೆ ನಾನು ಸ್ವಲ್ಪ ಜೇನುತುಪ್ಪ ಬಳಕೆ ಮಾಡ್ಕೊಳ್ತಿದ್ದೀನಿ. ಜೇನುತುಪ್ಪ, ನೀರು ಇಲ್ಲ, ಇದು ಇಲ್ಲ. ಫೈನ್. ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಂಡು ಇದನ್ನು ಒಂದು ಪ್ಯಾಕ್ ರೀತಿ ರೆಡಿ ಮಾಡ್ಕೊಳ್ತೀನಿ. ಸೊ ಒಂದು 5 ಮಿನಿಟ್ಸ್ ಬಿಟ್ಬಿಡೋಣ ಇದಕ್ಕೆ. ಸೊ ಇವಾಗ ನಾನು ಹೇಳಿದಂಗೆ ಜೆಲ್ ರೆಡಿ ಇದೆ ನನಗೆ ಫೇಸ್ ವಾಶ್ಗೆ. ಫೈನ್. ಇವಾಗ ಇದು ರೆಡಿ ಇದೆ. ಪ್ಯಾಕ್ ಆದಮೇಲೆ ನಾನೊಂದು ಇದು ಹಾಕಬೇಕಲ್ಲ ಟಾನಿಕ್ಕು, ಅದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ರೈಸ್ ಹಾಕಿದ್ದೀನಿ ನೋಡಿ, ಎಷ್ಟಿ ಮದ್ದು ಅತಿ ಮಧುರ. ಇವಾಗ ನಾವು ಎಷ್ಟು ಅತಿ ಮಧುರ ಅಂದರೆ ಲಿಕ್ವರೈಸ್ ತೊಗೊಂಡಿದ್ದೀರೋ ಅದರಲ್ಲಿ ಅರ್ಧ ಪ್ರಮಾಣದಷ್ಟು ನಾನು ಇದನ್ನು ತೊಗೊಂಡಿದ್ದೀನಿ, ಅಲೋವೆರಾ ಜೆಲ್ಲು. ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ತೊಗೊಳ್ಳಿ. ನಿಮ್ಗೆ ಅಲೋವೆರಾ ಜೆಲ್ ಬೆಸ್ಟು. ಕೆಲವರೀಗ ಇಲ್ಲ ನಮ್ಗೆ ಅಲೋವೆರಾ ಜೆಲ್ ಆಗಲ್ಲ ಹೇಮಾ ಅನ್ನೋರಿಗೆ ನಾನು ರೋಸ್ ವಾಟ್ರ್ ಹೇಳ್ತೀನಿ, ಬಟ್ ಇದು ಬೆಸ್ಟು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಹೇಳ್ತೀನಿ. ಸೊ ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಇದೆಲ್ಲ ಮಾಡಿದ್ರೆ ಹೋಗಿಲ್ಲ ಅನ್ನೋರು ಈ ರೆಮಿಡಿನ ಟ್ರೈ ಮಾಡಿ. ಇದ್ರ ಜೊತೆಗೆ ಒಂದಷ್ಟು ನಾನು ಟಿಪ್ಸ್ನ ಕೊಡ್ತೀನಿ. ಫೈನ್. ಇದು ಮೂರು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋ.
ಜೆಲ್ ನೋಡಿದ್ರಲ್ಲ, ಸೊ 30 ರೂಪಾಯಿ ಇದ್ದರೆ ಸಾಕು. ಈ ಥರ ಅದ್ಭುತವಾದ ಜೆಲ್ಲು ಒಂದು ತಿಂಗಳು ನೀವು ಮನೇಲಿ ದಿನ ಮಾಡ್ಕೊಳ್ಬೇಕು. ಸೊ ಇದನ್ನು ಪ್ರತಿದಿನ ಮಾಡಬೇಕು. ಫೈನ್, ಒಂದು ದಿನ ಬಿಡೋಂಗಿಲ್ಲ.
ಈ ರೆಮಿಡಿನ ನಿದ್ದೆ ಮಾಡೋಕ್ಕೆ ಮುಂಚೆ ಮಾಡಿ. ನೀವು ಮಲ್ಗೋಕೆ ಹೋಗೋಕ್ಕೆ ಸ್ವಲ್ಪ ಹೊತ್ತಲ್ಲಿ, ಅಂದರೆ 1-2 ಅವರ್ಸ್ 1 ಅವರ್ ಮಾಡಿ. ಸೊ ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ ಮುಲತಿ. ಒಂದಿನದಲ್ಲಿ ಆಗುತ್ತಾ ಹೇಮ? ಡೆಫಿನೆಟಾಗಿ ಒಂದಿನದಲ್ಲಿ ಏನೂ ಆಗೋಲ್ಲ. 10 ದಿನ, ನಾನು ಒಂದು ತಿಂಗಳಂದಿದ್ದೀನಿ, 10 ದಿನದಲ್ಲೇ ನಿದ್ದೆ ಮಾಡೋಕ್ಕೆ 1-2 ಅವರ್ಸ್ ಮುಂಚೆ ಮಾಡಿ ಇದನ್ನು. ಫೈನ್. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಇದೊಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಆಮೇಲೆ ಸ್ಕ್ರಬ್ ಮಾಡ್ತೀನಿ. ಫೈನ್. ಒಂದು 5 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. 5 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಇದನ್ನು ರಿಮೂವ್ ಮಾಡಲ್ಲ. ಫೈನ್. ಇದ್ರ ಮೇಲೆ ನಾನು ನಮ್ಮ ಮುಲತಿ ಮತ್ತು ಅಲೋವೆರಾ ಜೆಲ್ದು ಸ್ಕ್ರಬ್ ಮಾಡ್ಕೊಳ್ತೀನಿ. ಇದು ಮಸಾಜ್ ಮಾಡಬೇಕಾಗತ್ತೆ ಚೆನ್ನಾಗಿ. ನೋಡಿ, ನಿಮ್ಗೆ ವೀಡಿಯೋಲಿ ಯಾವ ರೀತಿ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ಇದೊಂದು 5 ಮಿನಿಟ್ ರೆಸ್ಟ್ ಆಗಲಿ. ನೋಡಿ, ಅದು ಕಲರೇ ಚೇಂಜ್ ಮಾಡಿಬಿಟ್ಟಿದ್ದೀನಿ ಮಸಾಜ್ ಮಾಡಿ. ಸೊ ಅದು ಫುಲ್ಲು ಇನ್ಫ್ಯೂಸ್ ಆಗಬೇಕು ಸ್ಕಿನ್ ಒಳಗೆ. ಓಕೆ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಒಂದು 5 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ಇಲ್ಲಿಗೂ ಇಲ್ಲಿಗೆ ನೋಡಿ.
ನಿಮಗೆ ಕಾಣ್ತಿದೆ ಕ್ಲಾರಿಟಿ ಆಫ್ ಸ್ಕಿನ್. ಈಗ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಕಸ್ತೂರಿ ಅರಿಶಿನ, ಜೇನುತುಪ್ಪ, ಇದಕ್ಕೆ ನೀರು ಹಾಕೋಂಗಿಲ್ಲ. ಮುಖಕ್ಕೆ ಜೇನುತುಪ್ಪ ಹಾಕಿದ ತಕ್ಷಣ ಗ್ಯಾರಂಟಿ ಬೆಳ್ಳಕ್ಕಾಗಲ್ಲ. ಓಕೆನಾ ಫ್ರೆಂಡ್ಸ್? ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ಸಿಗ್ತೀನಿ, ಆಯಿತಾ? ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೊ ಇದರಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಆಯಿತಾ? ಈ ವಿಷಯ ನಾನೇನು ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದೀನಿ, ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನಿಮ್ಮ ಕಮೆಂಟ್. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಸುಮಾರಷ್ಟು ಡ್ರೈ ಮಾಡಿಬಿಟ್ಟೆ. ಮೋರ್ ದೆನ್ 10 ಮಿನಿಟ್ಸ್ ಇದೆ. ನೀವು ಒಂದು 8 ಮಿನಿಟ್ಸ್ ಒಳಗೆ ಇದು ಮಾಡಿ, ಓಕೆನಾ? ವಿದಿನ್ 8 ಮಿನಿಟ್ಸ್ ಒಳಗೆ ತೆಗೆದುಬಿಡಿ ಪ್ಯಾಕ್ನ. ಸೊ ನಾನು 10 to 12 minutes ಇದೆ ನೋಡಿ. ಸ್ಕಿನ್ದು ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಎಲ್ಲನೂ ಪ್ಯಾಚ್ ಟೆಸ್ಟ್ ಆಗಬೇಕು. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಯಾವ ರೀತಿ ಇದೆ ಗ್ಲೋ ನೋಡಿ, ಒಂದು ಸಲ ನೋಡಿ ಕ್ಲೋಸಪ್ ವ್ಯೂಯಲ್ಲಿ. ಸೊ ನನಗಾಗಿದೆ ಅಂದರೆ ನಿಮಗೆ ಯಾಕಾಗಿಲ್ಲ? ನನಗೂ ಪಿಗ್ಮೆಂಟೇಷನಿಂದ ನಾನು ಹೊರಗಡೆ ಬಂದಿದ್ದೀನಿ. ಸೊ ನೀವು ಡೆಫಿನೆಟಾಗಿ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಿಮ್ಗೆ ಇನ್ನೇನಾದ್ರು ಕ್ಯೂರೀಸು, ಡೌಟ್ಸ್ ಇದೆ ಕಮೆಂಟ್ ಸೆಕ್ಷನ್ ಹೋಗಿ ಬರಲಾ?